ಮಂತ್ರಾಕ್ಷತೆ ಹಂಚುವ ವಿಚಾರದಲ್ಲಿ ಪುತ್ತಿಲ ಪರಿವಾರದ ಸದಸ್ಯರಿಂದ ನಮ್ಮ ಮೇಲೆ ಹಲ್ಲೆ ನಡೆದಿದೆ ಎಂದು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಹಲ್ಲೆಗೊಳಗಾದ ಸಂತೋಷ್ ಅಳಲು ತೋಡಿಕೊಂಡಿದ್ದಾರೆ. ತಮ್ಮ ಕುಟುಂಬದ ಜೊತೆ ಸೇರಿ ಪುತ್ತೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಂತೋಷ್, ಹಲ್ಲೆ ಮಾಡಿದವರು ಮತ್ತು ನಮ್ಮ ನಡುವೆ ಕಳೆದ ಮೂರು ವರ್ಷಗಳಿಂದ ದಾರಿ ವಿವಾದವಿದೆ. ಆದರೂ ನಾವು ಯಾವತ್ತೂ ಅವರ ಜೊತೆಗೆ ತಕರಾರು ಎತ್ತಲು ಹೋಗಿಲ್ಲ. ಆದರೆ ರಾಮಮಂದಿರದ ಅಕ್ಷತೆ ಹಂಚುವ ವಿಚಾರದಲ್ಲಿ ಆರೋಪಿಗಳಿಗೆ ನಮ್ಮ ಮೇಲೆ ದ್ವೇಷವಿದೆ. ಸಂಘ ಪರಿವಾರದ ಮುಖಂಡರು ಅಕ್ಷತೆ ಹಂಚಲು ನಮಗೆ ಜವಾಬ್ದಾರಿ ನೀಡಿದ್ದರು. ಆ ಕಾರಣಕ್ಕೆ ಮುಂಡೂರು ಪರಿಸರದ ಮನೆಗೆ ಅಕ್ಷತೆ ಹಂಚಿದ್ದೇವೆ. ಈ ನಡುವೆ ಮುಂಡೂರು ದೇವಸ್ಥಾನದಲ್ಲಿದ್ದ ಅಕ್ಷತೆಯನ್ನು ಪುತ್ತಿಲ ಪರಿವಾರಕ್ಕೆ ಸೇರಿದ ಆರೋಪಿಗಳು ಕೊಂಡೊಯ್ದು ಹಂಚಿದ್ದಾರೆ. ಅಕ್ಷತೆಯನ್ನು ಖಾಲಿ ಮಾಡಿ ಖಾಲಿ ಕಲಶವನ್ನು ದೇವಸ್ಥಾನದಲ್ಲಿ ಇಟ್ಟಿದ್ದರು. ಆ ಕಲಶವನ್ನು ಮರುದಿನ ನಾವು ಸ್ಥಳೀಯ ವ್ಯಕ್ತಿಯೋರ್ವರ ಮನೆಯಲ್ಲಿ ಇರಿಸಿದೆವು. ಈ ಸಂಬಂಧ ನನ್ನ ಮೇಲೆ ಆರೋಪಿಗಳಾದ ಧನಂಜಯ್, ಕೇಶವ ಮತ್ತು ಜಗದೀಶ್ ದ್ವೇಷ ಸಾಧಿಸಿ ಹಲ್ಲೆ ನಡೆಸಿದ್ದಾರೆ. ಇದೇ ಕಾರಣಕ್ಕೆ ಅಕ್ಷತೆಯ ಸಭೆಯನ್ನು ಮುಗಿಸಿ ಮನೆಗೆ ಬರುವ ಸಮಯದಲ್ಲಿ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ಹಲ್ಲೆಯ ಹಿಂದೆ ಪುತ್ತಿಲ ಪರಿವಾರದ ಅರುಣ್ ಕುಮಾರ್ ಪುತ್ತಿಲರ ಕುಮ್ಮಕ್ಕಿದೆ. ನಮ್ಮ ಮನೆಗೆ ಸಂಪರ್ಕಿಸುವ ದಾರಿಯನ್ನು ಮುಚ್ಚುವ ಹಿಂದೆಯೂ ಪುತ್ತಿಲರಿದ್ದಾರೆ. ಅವರು ಆರೋಪಿಗಳನ್ನು ನಮ್ಮ ಮೇಲೆ ಚೂ ಬಿಡುತ್ತಿದ್ದು ನಮಗೆ ಬದುಕಲು ಬಿಡುತ್ತಿಲ್ಲ, ನಮ್ಮ ಜೀವಕ್ಕೆ ಅಪಾಯವಿದೆ ಎಂದು ಅಳಲು ತೋಡಿಕೊಂಡರು. ನಾವೇನು ಮುಸ್ಲಿಮರೇ, ನಾವು ಹಿಂದುವಲ್ಲವೇ? ಕೇವಲ ಕೇಸರಿ ಶಾಲು ಹಾಕಿದರೆ ಹಿಂದುತ್ವ ಆಗುತ್ತಾ ಎಂದು ಅರುಣ್ ಪುತ್ತಿಲ ವಿರುದ್ಧ ಸಂತೋಷ್ ಕುಟುಂಬ ವಾಗ್ದಾಳಿ ನಡೆಸಿತು.
ಅಕ್ಷತೆಯ ಮೀಟಿಂಗನ್ನು ಅಕ್ಷತೆಯ ಮೀಟಿಂಗ್ ಕುಕ್ಕಿನಡ್ಕ ದೇವಸ್ಥಾನದಲ್ಲಿ ಮುಗಿಸಿ ಬರುವಾಗ ನಮ್ಮ ವರ್ಗ ಜಾಗದಲ್ಲಿ ತೋಟದಲ್ಲಿ ಅಡಗಿ ಕುಳಿತುಕೊಂಡು ಏಕಾಏಕಿ ಮೂವರು ಬಂದು ಇವನಿಗೆ
ಹೊಡೆದಿದ್ದಾರೆ, ನನಗೆ ಹೊಡೆದಿದ್ದಾರೆ.
ರಾಡ್ ಮತ್ತು ಹೆಲ್ಮೆಟ್ಟಿನಿಂದ ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ನಡೆಸುವಾಗ ನಮ್ಮ ಅಣ್ಣ ಬೊಬ್ಬೆ ಹಾಕುವಾಗ ನಮ್ಮ ತಾಯಿ ಮನೆಯಿಂದ ಓಡಿಕೊಂಡು ಬಂದರು. ಮಗನನ್ನು ಸಾಯಿಸ್ತಾರೆ ಎಂದು ಬಂದು ಕೂಗಿಕೊಂಡು ಬಂದು ತಾಯಿಯನ್ನೇ ದೂಡಿ ಹಾಕಿ ಅವರಿಗೆ ಏಟು ಬಿದ್ದು ಸ್ವಲ್ಪ ಅಲ್ಲೇ ಬಿದ್ದಿದ್ದರು. ಆದ ಮೇಲೆ ನಮ್ಮ ಸಂತೋಷ್ ಬಿ ಕೆ ಪ್ರಜ್ಞೆ ತಪ್ಪಿ ನಮ್ಮ ತೋಟದ ಕೆಳಗಡೆ ಅಲ್ಲೇ ಬಿದ್ದಿದ್ದರು. ಆದ ಮೇಲೆ ಇವರನ್ನು ನಮ್ಮ ತಂದೆ ತಾಯಿ, ನಾನು ಮನೆಯ ಒಳಗಿದ್ದೆ. ಮನೆಯ ಒಳಗಿಂದ ಬರುವಾಗ ಇವನು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ತೋಟದಲ್ಲಿ.
ಇವನು ಅಕ್ಷತೆಯ ಸಂತೋಷ್ ಅವರು ಅಕ್ಷತೆಯ ಮೀಟಿಂಗ್ ಮಂತ್ರಾಕ್ಷತೆ ವಿತರಣೆಯ ಬಗ್ಗೆ ಕಾರ್ಯ ಮಂತ್ರ ವಿತರಣೆಯ ಬಗ್ಗೆ ಕುಕ್ಕಿನಡ್ಕ ದೇವಸ್ಥಾನದಲ್ಲಿ ಇಪ್ಪತ್ತೆರಡರಂದು
ವಿತರಣೆ
ಮೀಟಿಂಗ್ ಆದ್ ಯಾವಾಗ?
ನಡೆಯುವ
ಮೀಟಿಂಗ್ ಆದ್ ಯಾವಾಗ?
ಇಪ್
ಅವತ್ತೇ ರಾತ್ರಿ ರಾತ್ರಿ ಭಾನುವಾರ
ಭಾನುವಾರ.
ಅಲ್ಲ, ಸೋಮವಾರ ಸಂಜೆ ಸಂಜೆ ಮೀಟಿಂಗ್ ಇತ್ತು.
ಅಲ್ಲ, ಸೋಮವಾರ ಸಂಜೆ ಮೀಟಿಂಗ್ ಇತ್ತು.
ಬರುವಾಗ ಸ್ವಲ್ಪ ಲೇಟ್ ಆಯಿತು. ಅವನು ಮೀಟಿಂಗ್ ಮುಗಿಸಿ ಬರುವಾಗ ಮುಗಿಸಿ ಬರುವಾಗ ನಮ್ಮ ತೋಟದಲ್ಲೇ ಹಲ್ಲೆ ನಡೆಸಿದ್ದಾನೆ. ಮೂವರು ಬಂದು ನಮ್ಮ ವರ್ಗ ಜಾಗದಲ್ಲಿ ನಮ್ಮ ವರ್ಗ ಜಾಗದಲ್ಲೇ ನಾವು ಅವರು ಹೋಗ್ತಾ ಇದ್ದಾರೆ, ದಾರಿ ಬಿಟ್ಟಿದ್ದೇವೆ ನಾವು.
ನಿಮ್ಮ ವರ್ಗ ಜಾಗದಲ್ಲಿ ಅಲ್ಲಿಯ
ಹಾಂ, ಹಲ್ಲೆ ನಡೆಸಿದ್ದಾರೆ. ಮುತ್ತು ಧನಂಜಯ, ಕೇಶವ, ಜಗದೀಶ ಅವರು ಪುತ್ತಿಲ ಪರಿವಾರದಲ್ಲಿ ಕಾಣಿಸಿಕೊಂಡಿದ್ದಾರೆ.
ಹಲ್ಲೆ ಮಾಡಿದವರು ಯಾರೆಲ್ಲ?
ಫೇಸ್ಬುಕ್ಕಲ್ಲಿ ಸಹ ಪುತ್ತಿಲ ಪರಿವಾರದಲ್ಲಿ ಹಾಕಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ. ಹಲ್ಲೆಗೆ ಕಾರಣ ಅರುಣ್ ಕುಮಾರ್ ಪುತ್ತಿಲರವರು ಒಂದು
ಮೂರು ವರ್ಷ ಮುಂಚೆ ಒಂದು ರಸ್ತೆ ಬಂದ್ ಮಾಡಿದ್ದಾರೆ ನಮ್ಮ. ಮೂರು ವರ್ಷ ಮುಂಚೆ ರಸ್ತೆ ಬಂದ್ ಬಂದ್ ಮಾಡಿ ಅದನ್ನು ಈಗ ನಾವೊಂದು ಟಿ ಫೈ ಅನ್ನು ಇವನು ತಂದ, ಟಿ ಫೈ ಅನ್ನು ತಂದ.
ಟಿ ಪೈಯನ್ನು ನಾನು ತಂದೆ. ಅದು ಪಂಚಾಯಿತಿ ರೋಡ್ ಅಂತ ಎಲ್ಲ ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ಎಲ್ಲ ಉಂಟು ನಮ್ಮಲ್ಲಿ.
ಡಾಕ್ಯುಮೆಂಟ್ ಎಲ್ಲ ಉಂಟು ಇಲ್ಲಿ ನಮ್ಮಲ್ಲಿ.
ಇಲ್ಲಿ ಪಂಚಾಯಿತಿ ರೋಡು ಮೊನ್ನೆ ಸಹ ಅನುದಾನ ಪಾಸಾಗಿದೆ, ಎಲ್ಲ
ಅನುದಾನ ಸಿಕ್ಕಿದ್ದು
ತಡಿ, ಒಂದು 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 ನಿಮಿಷ ಒಂದು ನಿಮಿಷ.
ಪಾಸಾಗಿದೆ.
ಈಗ ರಸ್ತೆ ಯಾವುದು?
ಯಾವುದು ಅದು?
ಯಾವ ರಸ್ತೆ ಅದು?
ಅದು
ನಾಡಾಜೆ ಬರೆಕೋಲಾಡಿ. ನಮ್ಮ ಮನೆಗೆ ಬರುವುದೊಂದು ರೋಡು ಬೇರೆ, ನಾಡಾಜೆ ಬರೆಕೋಲಾಡಿ ರಸ್ತೆ. ಸಂಜೆ
ನಮ್ಮ ಮನೆಗೆ ಬರೋದು ಕಾಲು ದಾರಿ ಅಂತ.
ನಾಡಾಜೆ ಬರೆಕೋಲಾಡಿ ರಸ್ತೆ ಅಲ್ಲ?
ಹೌದು,
ಹ್ಮ್.
ಅದು ನಿಮ್ಮ ಜಾಗದಲ್ಲಿ ಬರುದಾ ಆ ರಸ್ತೆ?
ರಸ್ತೆ ಯಾವುದು ಅಲ್ಲ, ನಮ್ಮ ಮನೆ ಇರುವುದು ಆ ಜಾಗದಲ್ಲಿ
ಯಾವುದು? ನಾಡಾಜೆ ಬರೆಕೊಳ.
ಬರೆಕೋಲಾಡಿ. ಅದು ನಮ್ಮ ಎಂಡಿಂಗ್ ಪಾಯಿಂಟ್ ಅಲ್ಲಿಗೆ ನಾಡಾಜೆ ಬರೆಕೋಲಾಡಿ ನಮ್ಮ ಮನೆ ಇರುವುದು.
ಆ ರಸ್ತೆಯ ಕೊನೆಯಲ್ಲಿ ನಿಮ್ಮ ಮನೆ ಇದೆ. ತೋಟ ತೋಟ ಬಂದ
ತೋಟ ನಮ್ಮ ಬೇರೆ ಕೆಳಗಡೆ, ಅಲ್ಲೊಂದು ಕಾಲುದಾರಿ ಅಂತ ಉಂಟು ನಮ್ಮ ವರ್ಗದಿಂದ ನಾವು ಪರ್ಚೇಸ್ ಮಾಡಿದ ಜಾಗ ಅದು.
ಆ ರಸ್ತೆ ಮೊದಲಿಂದಲೂ ಇತ್ತಲ್ಲ, ಇತ್ತೀಚೆಗೆ ಅಂತ?
ಯಾವುದು?
ಈಗ ನೀವು ನಾಡಾಜೆ ಬರಕಲೋಡಿ ರಸ್ತೆ
ಮುಂಚೆಲ್ಲ ಇತ್ತು, ಮೂವತ್ತು ವರ್ಷ ಆಯಿತು ಸರ್.
ಮುಂಚೆಲೆ ಮುಂಚೆ ಸಹಿತ ಇಪ್ಪ ಮೂವತ್ತು ವರ್ಷ ಆಯಿತು. ಇಲ್ಲಿ ಪಂಚಾಯಿತಿ ಆಗಿದೆ ಅಂತ ಕೊಟ್ಟಿದ್ದಾರೆ ಇಲ್ಲಿ ಡಾಕ್ಯುಮೆಂಟ್ ಎಲ್ಲ. ಪಂಚಾಯಿತಿಯಿಂದ ಅನುದಾನ ಬಂದಿದೆ,
ಈಗ ಅನುದಾನ ಕೂಡ ಉಂಟು ಈಗ.
ಅನುದಾನ ಉಂಟು. ಪಂಚಾಯಿತಿ ಬೋರ್ಡಲ್ಲಿ ಸಹ ಬರೆಸಿದ್ದಾರೆ ಇಲ್ಲಿ ನಾಡಾಜೆ ಬರೆಕೋಲಾಡಿ ಅಂತ. ಸಂಜೆ ಮಠಂದೂರು ಅಧಿಕೃತ, ಹಾಂ
ಹಾ, ಅದು ಅಧಿಕೃತ ಅಧಿಕೃತ ರಸ್ತೆ ಅಂತ.
ಅಧಿಕೃತ ರಸ್ತೆ ಅಂತ ಅದು
ಹೌದು. ಸಂಜೆ ಮಠಂದೂರು ಇರುವಾಗ ಹತ್ತು ಲಕ್ಷ ಪಾಸ್ ಮಾಡಿದ್ದಾರೆ, ಕಾಂಕ್ರೀಟ್ ಆಗಿದೆ ಅದಕ್ಕೆ
ಅನುದಾನ.
ಈ ರಸ್ತೆಗ
ಹಾಂ, ಈ ರಸ್ತೆಗೆ
ಈ ರಸ್ತೆಗೆ.
ಕಾಂಕ್ರೀಟ್ ಆಗಿದೆ.
ಹಾಂ, ಮತ್ತೆ ಅರ್ಥ ಫೇಸ್ಬುಕ್ಕಲ್ಲೆಲ್ಲ ಹಾಕಿದ್ದಾರೆ.
ಕಾಂಕ್ರೀಟ್ ಆಗಿದೆ ಫೇಸ್ಬುಕ್ಕಲ್ಲಿ ಎಲ್ಲ ಫೇಸ್ಬುಕ್ಕಲ್ಲಿ ನಮ್ಮದು ಮಂತ್ರಾಕ್ಷತೆ ತರುವುದು ಎಲ್ಲ.
ಅಲ್ಲ, ನೀವು ಈಗ ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ.
ಹಾಂ ಹ್ಞೂ ನಾವು ಮಂತ್ರಾಕ್ಷತೆ ಅಲ್ಲ, ಅದು ಕ್ರಮಬದ್ಧವಾಗಿ ನಾವು ತಗೊಳ್ಳಿದ್ದೇವೆ. ಅಕ್ಷತೆಗೆ ನಾವು ದ್ರೋಹ ಮಾಡುವುದಿಲ್ಲ. ಅಕ್ಷತೆಗೆ ಯಾವುದೇ ಕಾರಣಕ್ಕೂ ನಾವು ದ್ರೋಹ ಮಾಡಿದಿಲ್ಲ, ಅವರಿಗೆ ಸಹ ನಾವು ದ್ರೋಹ ಮಾಡಲಿಲ್ಲ.
ನಾನು ಹಿಂದೂ ಸಂಪ್ರದಾಯ ಪ್ರಕಾರ ನಾವು ಅಷ್ಟು ಚೆನ್ನಾಗಿ ತಗೊಳ್ಳಿದ್ದೇವೆ ನಾವು.
ಹಾಂ
ಅವರು ನಿಮ್ಮ ಮನೆಗೆ ಯಾವಾಗ ಬಂದದ್ದು? ಈ ಅಕ್ಷತೆ
ಶುಕ್ರವಾರ.
ಶುಕ್ರವಾರ
ತಗೊಂಡೋದ ನಂತರವಾ?
ಹಾ, ಶುಕ್ರವಾರ.
ಶುಕ್ರವಾರ ಹಾಂ ಹಾಂ
ಇದನ್ನು ತಗೊಂಡೋದ ನಂತರ ಅದೇ ದಿವಸ ರಾತ್ರಿ?
ಅಲ್ಲ ಅಲ್ಲ ಅಲ್ಲ, ಶುಕ್ರವಾರ ದಿವಸ.
ಅಲ್ಲ, ಶುಕ್ರವಾರ ತಗೊಂಡು ಬಂದದ್ದು.
ಈ ಹಲ್ಲೆ ಆದ ದಿವಸ.
ಆಗಲ್ಲ ಆಗಲ್ಲ
ಅಲ್ಲೇ ಅದು ಸೋಮವಾರ.
ಆಗಲ್ಲ ಆಗಲ್ಲ ಸಂತೋಷ್, ಸಂದೇಶ.
ಹಾಂ, ರಾತ್ರಿ ಬಂದದಂತ ಶುಕ್ರವಾರ.
ಈಗ ಅಲ್ಲಿಂದ ತಗೊಂಡು ನಿಮ್ಮ ಮನೆಗೆ ಹೋದ್ರು.
ಹಾಂ, ನಮ್ಮ ಮನೆಗೆ ಬಂದಿದ್ದಾರೆ.
ಹಾ ಹೌದು.
ಈಗ ಈ ಸಂದರ್ಭದಲ್ಲಿ ನೀವು ಕೇಳಲಿಲ್ವಾ?
ಎಂತ?
ಈಗ ಅಕ್ಷತೆ ಅಥವಾ ಕೊಡ್ಬೇಕಾದವರು ಸಂತೋಷನ ಟೀಮ್
ಹೌದು,
ಹೌದೌದು.
ಅಲ್ವಾ?
ನಾವು ಅಕ್ಷತೆಗೆ ಮರ್ಯಾದೆ ಕೊಟ್ಟದ್ದು.
ಅದು ಅದು ಬೇರೆ, ಅದು ನೀವು ಅವರಿಂದ ತಗೊಂಡಿದ್ದೀರಿ, ಅದು ಬೇರೆ ಪ್ರಶ್ನೆ.
ಹಾಂ ಹಾಂ ಏನು ನಡೀಲಿಲ್ಲ.
ಅಲ್ಲಿ ಮಾತು ಕತೆ ನಡೀತಾ?
ಮಾತುಕತೆ ಏನು ನಡೀಲಿಲ್ಲ.
ಯಾಕೆ ಕೇಳಿದಂದ್ರೆ ಅವರು ಈಗ ನಿಮ್ಮ ಜವಾಬ್ದಾರಿ ಇರುವಾಗ
ಹ್ಞೂ
ಎಸ್
ಹೌದೌದು.
ನಿಮ್ಮ ನೀವು ಕೊಡ್ಬೇಕಾದ ಅಕ್ಕಿಯ ತಂಡದವರು ಬಿಟ್ಟು ಅವ್ರದ್ದು ಕೊಂಡು ನೀವು ಕೇಳಿಲ್ವಾ ಅಂತ, ಇದು ಯಾಕೆ ನೀವು ತಗೊಂಡು ಬಂದಿರಿ ಅಂತ.
ಇಲ್ಲ, ನಾನು ಯಾಕೆಂದ್ರೆ ಹೇಳಿದ್ರೆ, ನಾನು ಮಂತ್ರಾಕ್ಷತೆಯನ್ನು ನಾನು ಹಿಂದೂ ಸಂಪ್ರದಾಯದ ಪ್ರಕಾರ ಹೇಗೆ ತಗೊಳ್ಬೇಕು, ನಾನು ಜಗಳ ಮಾಡಿ ಅವರ ಹತ್ರ ತೆಕೊಳ್ಳೋದು ಸರಿಯಲ್ಲ.
ಅದು ಸರಿ, ಅಲ್ಲ ತಕೊಂಡಾದ ನಂತರ ತಕೊಂಡಾದ ನಂತರ
ಅಲ್ಲ ಸಂತೋಷ್, ಕರೆಕ್ಟ್ ಇದೆ, ನೀವು ನೀವು ತಗೊಂಡಿರೋದು ಅದರ ಅದರ ಬಗ್ಗೆ ನಾವು ಪ್ರಶ್ನೆ ಇಲ್ಲ.
ಹೌದು
ಆದ್ರೆ ನೀವು ಕೊಡ್ಬೇಕು, ನಿಮ್ಮ ಜವಾಬ್ದಾರಿ ಇತ್ತದು.
ಹೌದು.
ನೀವು ಜವಾಬ್ದಾರಿಯಿಂದ ಅದು ಅನ್ನು ಅವರು
ನಾವು ಮಾತಾಡೋದೇ ಇಲ್ಲ.
ನಾವು ಮಾತಾಡ
ಇಷ್ಟರ ತನಕ ಮೂರು ವರ್ಷ ಕಾಂಪ್ಲಿಕೇಶನ್ ಇತ್ತು ದಾರಿದ್ದು. ನಾವು ಇಷ್ಟರ ತನಕ ಅವರಿಗೆ ನಾವು ಮನೆ ಒಕ್ಕಲಿಗೆ ಯಾವುದಕ್ಕೆ ಸಹ ನಾವು ಕರೀಲಿಲ್ಲ.
ಅಲ್ಲ, ದಾರಿ ಕಾಂಪ್ಲೀಟ್ ಯಾರಿಗೆ ಅಲ್ಲಿತ್ತದು?
ದಾರಿ.
ಅದು ಅಲ್ಲ, ಇದರ ಟಾರ್ಗೆಟ್ ಪುತ್ತಿಲವೇ, ಅವರಿಗೆ ಬಿಡಬಾರ್ದು.
ಪುತ್ತಿಲರವರಿಗೆ ನಿಮ್ಗೆ ಇತ್ತಾ?
ಇದರ ಮೈನ್ ಕಾರಣ ಪುತ್ತಿಲವೇ ಇದ್ದಿದ್ದು. ಅವರ ಚಿಕ್ಕಪ್ಪನ ಜಾಗ ಉಂಟು, ನಮ್ಮ ಬೇಲಿ ತಂತಿ ಬೇಲಿ, ಅದರ ಹಿಂದುಗಡೆ ಅವರು ಬರ್ತಾರೆ ಅಂತ ಹೇಳಿ ನಾವು ಹೋಗ್ತೇವೆ ಅಂತ ಹಿಂದುಗಡೆ ಪುನಃ ತಂತಿ ಬೇಲಿ ಹಾಕಿದ್ದಾರೆ.
ಯಾರ ಚಿಕ್ಕಪ್ಪನ ಜಾಗ
ಅರುಣ್ ಕುಮಾರ್ ಪುತ್ತಿಲ.
ಗೊತ್ತಿಲ್ಲ ನಾವು.
ಹಾಂ, ಭಾವನೆ ನಮ್ಮನ ಅವರದ್ದು.
ಹಾಂ, ಭಾವನ ಭಾವನ ಏನು
ನೀವು ಬಂದು ನೋಡಿ ಬೇಕಾದರೆ, ಅಲ್ಲಿ ಈಗ ಸಹ ಉಂಟು.
ವಾಸ್ತವ ಬಂದು ನೀವು ನೋಡಿ ಬೇಕಾದ್ರೆ, ನೀವು ಅಲ್ಲಿನ ವಾಸ್ತವ ನೋಡಿ.
ಅಂದ್ರೆ ಈಗ ನೀವು ಹೇಳುದು ನಿಮ್ಮ ಒಟ್ಟಾರೆ ಮಾತಿನ ಸಾರಾಂಶ ಅಂದ್ರೆ ಈ ಹಲ್ಲೆ ಕಾರಣ ಜಾಗ ವಿವಾದ ಅಲ್ಲ,
ಹಾಂ ಹ್ಞೂ ಜಾಗ ವಿವಾದ ಅಲ್ಲ, ಜಾಗ ಸಹ ಉಂಟು, ಜಾಗದ ವಿವಾದ ಉಂಟು,
ಹ, ಮತ್ತೇನು
ಅದರ ಕೋಪ ಸಹ ಉಂಟು, ಅಕ್ಷತೆ.
ಅದರ ಕೋಪ ಸಹ ಉಂಟು, ಅಕ್ಷತೆ ಕೋಪ ಸಹ ಉಂಟು, ಎರಡು ಸಹ ಉಂಟು ಇದರಲ್ಲಿ
ಹಾ,
ಅಲ್ಲ, ಈಗ ಜಾಗದ ವಿವಾದ ಕಳೆದ ಮೂರು ವರ್ಷಗಳಿಂದ ನಡೀತಾ ಇದೆ
ಹಾ, ಮೂರು ನಡೀತಾ ಇದೆ.
ನಡೀತದೆ.
ಹೌದು
ಅಲ್ವಾ? ಅದು
ಹಾಂ,
ಹೌದು ಹೌದು.
ಒಂದು ಭಾಗ.
ಅದೊಂದು ಭಾಗ.
ಈಗ
ಹಲ್ಲೆ ಮಾಡಿದ
ಮೂರು ಮೂವತ್ತು ಮೂರು ವರ್ಷ
ಈ ಹಲ್ಲೆಗೆ ಕಾರಣ ಆದದ್ದು
ಹ್ಮ್ ಹೌದು.
ಅಕ್ಷತೆ.
ಈ ಅಕ್ಷತೆ ಪ್ರಕರಣ.
ಅಕ್ಷತೆ ಸಹ ಪ್ರಕರಣ.
ಹಾಗ ಈಗ ಇನ್ನೊಂದೀಗ
ಹ್ಞೂ ಎರಡು ಸಹ ಉಂಟು ಇದರಲ್ಲಿ.
ಎರಡು ಕೂಡ ಇದರಲ್ಲಿ.
ಅಲ್ಲ ಕೊಟ್ಟೆ ಅದೆರಡು ಇರ್ಲಿ, ಅದಲ್ಲ.
ಹಾಂ
ಈಗ ಅಕ್ಷತೆ ವಿಚಾರದಲ್ಲಿ ನೀವು ಅವರಲ್ಲಿ ಏನೂ ಮಾತಾಡಲಿಲ್ಲ,
ಹಾಂ ಏನು ಮಾತಾಡ.
ಏನು ಮಾತಾಡ ನಾವೇನು.
ನಿಮ್ಮ ತಂಡದ ಸಂಚಾಲಕರು ನಡೀತಾ ಇತ್ತು,
ಹೌದು.
ಹಾಂ ಹೌದು.
ಅವರು ಅದನ್ನು ತಗೊಳ್ಳುವುದು ಅಕ್ಕಿಯನ್ನು, ಮತ್ತೆ ನಿಮಗೆ ಹಲ್ಲೆ ಮಾಡುದು ಯಾಕೆ ಅಂತ. ಅವ್ರು ತಗೊಳ್ಳೋದು ಹಂಚಿ ಹಂಚಿದ್ರೆ ಆಯ್ತಲ್ಲ, ಮತ್ತೆ ಹಲ್ಲೆ ಮಾಡುದು ಯಾಕೆ?
ಹಾಂ
ನಾವು ಮರುದಿನ ಅದಕ್ಕೆ ಮರುದಿನ ಅಕ್ಷತೆ ಖಾಲಿಯಾಗಿತ್ತು.
ಹಾ ಹಾ ಹಾ
ಮುಂಚೆ ಅವರು ತಕೊಂಡು ಹೋಗ್ತೇನೆ ಅಂತ ಹೇಳಿದ್ರು, ಯಾರ ನನ್ನ ಹತ್ರ ಹೇಳಿಲ್ಲ.
ಹಾ ಹಾ
ಅಕ್ಷತೆಯನ್ನು ಚೆಂಬನ್ನು ಅಲ್ಲಿ ಖಾಲಿ ಚೆಂಬನ್ನು ಅಲ್ಲಿ ಇಟ್ಟು ಹೋಗಿದ್ದಾರೆ ದೇವಸ್ಥಾನದ ಹತ್ತಿರ, ಮುಂಡೂರು ದೇವಸ್ಥಾನ ಹತ್ತಿರ.
ಇಲ್ಲಿ ಮುಂಡೂರು ದೇವಸ್ಥಾನ
ಅದನ್ನು ನಾನು ಮರುದಿನ ಹೋಗಿ ಹೋದೆ. ಮರುದಿನ ಮಂಗ್ ಹಂಚಲಿಕ್ಕೆ ಮರುದಿನ ಆದಿತ್ಯವಾರ ಹಂಚಬಹುದಂತ ಎಲ್ಲ ಉಳಿದದನ್ನು ನಮಗೆ ಜವಾಬ್ದಾರಿ ಇದ್ದದಲ್ಲ, ಎಲ್ಲ ಹಂಚಲಿಕ್ಕೆ ಇದು ತಯಾರು ಮಾಡ್ತಾರೆ.
ಎಲ್ಲಿಗೆ? ಹಾ ಸರಿ.
ಅದನ್ನು ಚೆಂಬನ್ನು, ಖಾಲಿದ್ದ ಚೆಂಬನ್ನು ಓ ಇಲ್ಲಿ ಪ್ರಶಾಂತ್ ಎಂಬವರ ಮನೆಯಲ್ಲಿ, ಅವರ ಪರಿಶುದ್ಧ ಇದು ಬ್ರಾಹ್ಮಣರಾಗೆ ಅವರ ಮನೆಯಲ್ಲಿ ಮಂತ್ರಾಕ್ಷತೆ ಕೊಟ್ಟು ಚೆಂಬನ್ನು ಅಲ್ಲಿಟ್ಟೆ. ಅಲ್ಲಿ ಇಟ್ಟು ಮರುದಿನ ನಾನು ಇದು ಇದು ಮಾಡ್ಬೋ ಅಂತ ಅದರ ಇದಕ್ಕೆ ಇವರು ಮಂತ್ರಾಕ್ಷತೆ ಅಲ್ಲಿ ಇಲ್ಲ, ಇದು ಇದು ಮಂತ್ರಾಕ್ಷತೆ ಇದು ದೇವಸ್ಥಾನದಲ್ಲಿ ಇಲ್ಲ ಅಂತ ನನ್ನ
ದೇವಸ್ಥಾನದಲ್ಲಿ
ನಿಮ್ಮ ಮೇಲೆ ಸಿಟ್ಟು.
ನಮ್ಮ ಮೇಲೆ ಸಿಟ್ಟು. ಹಾಗೆ
ಅದು ಖಾಲಿ ಚೆಂಬಲ್ಲ ಇದ್ದದ್ದು,
ಅದು ಖಾಲಿ ಚೆಂಬು ಮಂತ್ರಾಕ್ಷತೆ ಇದು ಇದು ಹಾ ಕೊಟ್ ಅವರು ಕೊಟ್ಟಾಗಿದೆ, ಅದು ನಾವು ಇಟ್ಟದ್ದಲ್ಲ,
ಕೊಟ್ಟಾಗಿದೆ.
ನಾವು ಇಟ್ಟದಲ್ಲ.
ಅವರು ನಾವು ಯಾವಾಗಲೂ ನಾವು ಇಟ್ಟು ಹೋಗುದು ಅಲ್ಲಿ ಅವರ ಹತ್ರ ಭಟ್ರ ಹತ್ರ ಕೇಳಿ.
ಹಾಗಲ್ಲ ಹಾಗಲ್ಲ, ಈಗ ಶುಕ್ರವಾರ ಬಂದು ಅವರು ತಗೊಂಡು ಹೋದ್ರಲ್ಲ
ಹ್ಞೂ
ಹೌದೌದು ಹೌದು
ಮೃತ್ಯುಂಜಯೇಶ್ವರ ದೇವಸ್ಥಾನದಿಂದ, ಆಗ ಅದು ನೀವು ಇಟ್ಟದಲ್ವಾ?
ಹ್ಞೂ
ಹೌದು. ಅಲ್ಲ ಅಲ್ಲ ಅಲ್ಲ, ಶುಕ್ರವಾರ ನಾವಿಟ್ಟದ್ದಲ್ಲ, ಶುಕ್ರವಾರ ಅವರ ಅವರ ಹತ್ರ ಹೋಗಿ ಯಾರೋ ಕೊಂಡೋಗಿ ಅಲ್ಲಿ ಇಟ್ಟಿದ್ದಾರಂತೆ ಶುಕ್ರವಾರ ಅವರು.
ಅಲ್ಲಿ ಯಾರು ಅಲ್ಲಿ ಯಾರು ಜವಾಬ್ದಾರಿ ಪ್ರಶ್ನೆ ಮಾಡಿ ಮುಂಜಾನೆ
ಇಟ್ಟದ್ದನ್ನ ನೀವು ತೆಗೆದು
ಭಟ್ರ ಮನೆಗೆ.
ಬಟ್
ಭಟ್ರಮ್ಮ ಹೌದು,
ಭಟ್ರ ಮನೆಯಲ್ಲಿ ಇಟ್ಟಿದ್ದೀರಿ.
ಹಾಂ ಹಾಂ ಹೌದು,
ಅದು ಶನಿವಾರ. ಶುಕ್ರವಾರ ತಂದಿದ್ದು ಎಲ್ಲ ಖಾಲಿ
ಅಂದ್ರೆ ಅವರು ಶುಕ್ರವಾರ ಎಲ್ಲ ಖಾಲಿ ಮಾಡಿದ್ದಾರೆ.
ಖಾಲಿ ಮಾಡಿದ್ದಾರೆ. ಹೌದು.
ಮಾಡಿದ್ದಾರೆ.
ನಿಮ್ಮಲ್ಲಿ ಏನು ಬಾಕಿ ಇತ್ತು ಕೊಟ್ಟಿಗೆ ಇಪ್ಪತ್ತು, ಆ ಇಪ್ಪತ್ತು ಮನೆಗೆ ಅವ್ರಿಗೆ ಕೊಟ್ಟಿದ್ದಾರೆ.
ಇಲ್ಲ, ಇಪ್ಪತ್ತು ಮನೆಗೆ, ಒಂದು ಹತ್ತು ಮನೆಗೆ ಮಾತ್ರ.
ಇಲ್ಲ ಇಲ್ಲ ಇಲ್ಲ, ಹತ್ತು ಮನೆಗೆ ಕೊಟ್ಟಿದ್ದಾರೆ ಅಷ್ಟೇ, ಬಾಕಿ ಉಂಟು.
ಇನ್ನೂ ವಿತರಣೆ ಆಗಲಿಕ್ಕೆ ಬಾಕಿ ಉಂಟು.
ಎಷ್ಟು ಮನೆ ಉಂಟು ಇನ್ನು?
ಇನ್ನು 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 ಮುಗೀತು ಇಲ್ಲಿಗೆ.
ಇನ್ನೂ ಇಲ್ಲ ಅಲ್ಲ,
ಬಾಕಿ ಇದ್ದದನ್ನು ನಾವು ಆದಿತ್ಯವಾರ
ಬಾಕಿ ಇದ್ದದ್ದನ್ನು ಸಂಡೇ ಆದಿತ್ಯವಾರ ಎಲ್ಲ ಮುಗಿಸಿದ್ದೇವೆ ನಾವು.
ನಾವು
ಮತ್ತೆ ನೀವು ಉಪ್ಪಿನಡ್ಕ ದೇವಸ್ಥಾನಕ್ಕೆ ಯಾಕೆ ಹೋದ್ರಿ ಶನಿವಾರ?
ನಾವು
ಅದರ ಅಕ್ಷತೆ ಅಲ್ಲಿತ್ತು, ಅಕ್ಷತೆ ಇದು ಅಕ್ಕಿ ಉಂಟಲ್ಲ.
ಉಕ್ಕಿನಡ್ಕ ದೇವಸ್ಥಾನದಲ್ಲಿ ಒಂದು ಮೀಟಿಂಗ್, ನಾನು ಮೀಟಿಂಗ್ಗೆ ಒಂದು ಎಲ್ಲ ಇದು ಮಂತ್ರಾಕ್ಷರ ವಿತರಣೆ ಆಗಿತ್ತು. ಅದರ ಪೂರ್ವಭಾವಿ ಸಭೆ ಇತ್ತು.
ಓಕೆ,
ಇಪ್ಪತ್ತೆರಡು ತಾರೀಕಿಗೆ ಒಂದು ಪೂರ್ವಭಾವಿ ಸಭೆ ಉಂಟಲ್ಲ, ಅದಕ್ಕೆ ನಾನು ಮೀಟಿಂಗ್ಗೆ ಕರಿತಿದ್ರು ಕರೆದಿದ್ರು, ಅದಕ್ಕೆ ಹೋಗಿದ್ದೆ ನಾನು. ಅಲ್ಲಿಂದ ಬರುವಾಗ ಸ್ವಲ್ಪ ಲೇಟ್ ಆಯಿತು ನಾನು.
ಅಲ್ಲಿಂದ ಬರುವಾಗ ಅಲ್ಲೇ ಆಯ್ತಾ?
ಹ್ಮ್ ಅಲ್ಲಿಂದ ಬರುವಾಗ ಹಳ್ಳ ಆಯಿತು.
ಹಾಂ ಹೌದು,
ಈಗ
ಆ ತೋಟ ನಮ್ಮ ವರ್ಗ
ಕಾಲುದಾರಿಯಲ್ಲಿ
ತೋಟದ ಕಾಲು ಮತ್ತೆ ನೀವು ಬೈಕ್ ನಿಲ್ಲಿಸಿದೆ ನೀವು.
ಜಾಗದಲ್ಲಿ ನಮ್ಮ ಜಾಗ ಉಂಟಲ್ಲ, ಕಾಲುದಾರಿ ಹತ್ತಿರ ರೋಡ್ ಉಂಟು, ಅಲ್ಲೇ ನಿಲ್ಲಿಸಿದ್ದು ನಾವು.
ಅಲ್ಲೇ ಕಾಲದ ಇದರಲ್ಲಿ ಸ್ವಲ್ಪ ಅಲ್ಲಿ ಬರ್ತದೆ, ರೋಡ್ ಬರ್ತದೆ ಅಲ್ಲಿಗೆ.
ಇವರು ಅಕ್ಕಪಕ್ಕದವರ ಈ ಧನಂಜಯ, ಕೇಶವ, ಜಗದೀಶ್ ಅವರು ಅಲ್ಲೇ
ಹಾ ಹೌದೌದು
ಒಂದು ಎಷ್ಟು ಮನೆ ಅಂತ, ಒಂದು ಎರಡು ನಾಲ್ಕು ಮನೆ ಆಚೆ.
ನಿಮ್ಮ ರಿಲೇಷನ್?
ಹೌದೌದು.
ರಿಲೇಷನ್ ಅಂತಲ್ಲ,
ಅದಕ್ಕೆ ನಾನು ಇವರು ಇವಳು ಕಾಲ್ ಮಾಡಿದ್ರು ಆಗ ಮಂತ್ರಾಕ್ಷತೆ ಇರುವಾಗ ಸ್ವಲ್ಪ ಇಲ್ಲಿ ಜಗಳ ಆಗ್ತಾ ಉಂಟಾ ಅಂತ, ರೋಡ್ನ ವಿಷಯದಲ್ಲಿ ಜಗಳ ಆಗ್ತಾ ಉಂಟಂತ ನಮ್ಮ ಇವರು ಫರ್ನಿಚರ್ ತಕೊಂಡು ಬಂದಿದ್ದ.
ಸೋಮವಾರ ತಕೊಂಡು ಬಂದಿದ್ದೆ. ಸ್ವಲ್ಪ ಅದಕ್ಕೆ ಗಲಾಟೆ ಮಾಡಿದರು ಇವರ ಯಾರು ಈ ಧನಂಜಯನ ಮನೆಯವರು.
ಯಾರು?
ಅಲ್ಲಿ ರಿಕ್ಷಾದವನನ್ನು ಬಿಡದೆ.
ರಿಕ್ಷಾದವನನ್ನು ನಿಲ್ಲಿಸಿ ಅವನನ್ನು ಟಾರ್ಚರ್ ಕೊಟ್ಟು
ಆ ರೋಡಲ್ಲಿ ತರಬಾರ್ದು ಅಂತ ಹೇಳಿ.
ಹಾಂ, ತರಬಾರ್ದು.
ತರಬಾರ್ದಂತ.
ಅದು ಅನುದಾನ ಎಲ್ಲ ಸಿಕ್ಕಿದೆ.
ಪಂಚಾಯತ್ ರೋಡ್ ಪಂಚಾಯತ್
ಹಾಂ,
ಅದು ಪಂಚಾಯಿತಿ
ರೋಡ್.
ಪಂಚಾಯತ್ ರೋಡ್ ಅನುದಾನ ಎಲ್ಲ ಉಂಟು ಇದು.
ರೋಡು ಇಲ್ಲಿ ಕೊಟ್ಟಿದ್ದಾರೆ, ಪಂಚಾಯಿತಿ ರೋಡ್ ಅಂತ ಎಲ್ಲ ಅನುದಾನ ಇಟ್ಟದುಂಟು.
ಅಲ್ಲ, ಅದನ್ನು ಬಂದ್ ಮಾಡಿದಾರಲ್ಲ.
ಯಾರು ಅಲ್ಲ, ಬಂದ್ ಮಾಡಲಿಲ್ಲ, ನಮ್ಮ ಗೇಟನ್ನು ಬಂದ್ ಮಾಡಿದ್ದು. ಗೇಟಿನ ಈ ಗೇಟ್ ಉಂಟಲ್ಲ, ಗೇಟ್ ಗೇಟನ್ನೇ ಬಂದ್ ಮಾಡಿದ್ದು
ಹಾಂ, ಅದನ್ನು ಗೇಟ್ ಬಂದ್ ಮಾಡಿ.
ಆ ರಸ್ತೆಯಲ್ಲಿ ಅವರು ಧನಂಜಯ ಅವ್ರದ್ದು ಜಾಗ ಉಂಟಾ?
ಉಂಟು. ಯಾವುದು ಧನಂಜಯನ ಜಾಗವೇ ಇಲ್ಲ ಅದರಲ್ಲಿ.
ಇಲ್ಲ,
ನೀವು ಯಾವುದೇ ಇದು ಅಳತೆ ಮಾಡಿದ್ರೆ ಸಹ ಜ ಧನಂಜಯನ ಜಾಗವೇ ಇಲ್ಲ. ಅವರು ಅಲ್ಲಿಂದ ಹೋಗ್ತಾರೆ ಅಷ್ಟೇ.
ನಿಮಗೆ ಯಾವ್ದೆಲ್ಲ
ಯಾವುದು ಅಲ್ಲ, ನಮ್ಮ ಎಂಡಿಂಗ್ ಪಾಯಿಂಟ್ ಅಲ್ಲಿಗೆ, ಎಂಡಿಂಗ್ ಪಾಯಿಂಟ್
ನಿಮ್ಮ ಮನೆಗೆ ಅಂತ
ಎಂಡ್ ಅಲ್ಲಿಗೆ
ಅಲ್ಲಿಗೆ ಅಲ್ಲಿಗೆ.
ಅಲ್ಲಿ ನಿಮ್ಮ ಹತ್ರ ಜಾಗ ಕೇಳಿದ್ರ ರೋಡಿಗೆ ಏನಾದ್ರು ಪಂಚಾಯತ್ನವರು ಏನಾದ್ರು?
ಯಾವುದು ಏನು ಕೇಳಲಿಲ್ಲ, ಏನು ಕೇಳಲಿಲ್ಲ, ಪಂಚಾಯತಿಯಿಂದ ಏನು ಕೇಳಲಿಲ್ಲ.
ಇ ಒ ಎಲ್ಲ ಬಂದು ಮೀಟಿಂಗ್ ಇದು ಮಾಡಿದ್ರ ಅದ್ರದ್ದು ಪಂಚಾಯತಿಗೆ ಏನಾದ್ರು ಮಾಡಿದ್ರೆ ಇ ಒ
ಯಾವುದು ಇ ಒ ಸಹ ಪಂಚಾಯತ್ ಇ ಒ ಬಂದರು ಪಂಚಾಯತಿಗೆ ಸಹ ಮಾಡಲಿಲ್ಲ, ನೋಡಿದ್ರು ಸೀದಾ ಹೋದ್ರು. ಇ ಒ ಸಹ ಏನು ಮಾಡಲಿಲ್ಲ.
ಅಳತೆ ಮಾಡಿಸ್ಲಿಲ್ಲ.
ಅಳ ಅಳತೆ ಮಾಡಿದ್ದಾರೆ.
ಅಳತೆ ಮಾಡಿಸಿದ್ದಾರೆ, ಅಳತೆ ಮಾಡಿಸಿದ್ದು ರಾಂಗ್. ಅಳತೆ ಮಾಡುವಾಗ ಸಹ ಈ ವಿ ಒ ತಹಸೀಲ್ದಾರ್ ಅವರು ಸೀದಾ ಹೋಗಿದ್ದಾರೆ.